ಒಂದು ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳಿವೆ. ಈ ಶ್ರೇಣಿಯ ಕೊನೆಯ ಪದದಿಂದ ಇಪ್ಪತ್ತನೇ ಪದ ನೂರ ಐವತ್ತೇಳು ಆಗಿದೆ. ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಐದು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ನಿಮಗೆ ಇಲ್ಲಿ ಒಂದು ಶ್ರೇಣಿಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಆ ಶ್ರೇಣಿಯಲ್ಲಿ ಎಷ್ಟು ಪದಗಳಿದ್ದಾವೆ ಅಂತ ಕೊಟ್ಟಿದ್ದಾರೆ. ಎಷ್ಟು ಪದಗಳಿದ್ದಾವೆ? ಐವತ್ತೊಂದು ಪದಗಳಿವೆ. ಹಾಗಾದರೆ ಪದಗಳ ಸಂಖ್ಯೆಯನ್ನು ನಾವು ಎನ್ನಿಂದ ಸೂಚಿಸ್ಕೊಳ್ತೀವಿ. ಎನ್ is equal to ಐವತ್ತ ಒಂದಾಗಿರುತ್ತೆ ಮಕ್ಕಳೇ. ಹಾಗೆಯೇ ಕೊನೆಯ ಪದದಿಂದ ಇಪ್ಪತ್ತನೇ ಪದ, ಕೊನೆಯ ಪದದಿಂದ ಇಪ್ಪತ್ತನೇ ಪದ ನೋಡಿ, ಕೊನೆಯ ಪದದಿಂದ ಇಪ್ಪತ್ತನೇ ಪದ, ಇಪ್ಪತ್ತನೇ ಪದ ಎಷ್ಟು ಅಂತ ಕೊಟ್ಟಿದ್ದಾರೆ ಮಕ್ಕಳೇ? ನೂರ ಐವತ್ತೇಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ವ್ಯತ್ಯಾಸವನ್ನು ಡಿ ಇಂದ ಸೂಚಿಸ್ಕೊಳ್ತೀವಿ. ಡಿ is equal to ಐದು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನಾವೇನನ್ನು ಕಂಡುಹಿಡಿಬೇಕು ಮಕ್ಕಳೇ? ಎ ಪಿಯನ್ನು ಕಂಡುಹಿಡಿಬೇಕು. A P is equal to question mark. ಪದಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಕೊನೆಯ ಪದದಿಂದ ಇಪ್ಪತ್ತನೇ ಪದವನ್ನು ಕೊಟ್ಟಿದ್ದಾರೆ. ಕೊನೆಯ ಪದದಿಂದ ಇಪ್ಪತ್ತನೇ ಪದ ಅಂತಂದಾಗ ನಿಮಗೆ ಶ್ರೇಣಿಯನ್ನು ಹಿಂದಿಂದ ಓದ್ಕೊಂಡ್ಬರ್ಬೇಕಾಗತ್ತೆ ಮಕ್ಕಳೇ. ಕೊನೆಯ ಪದ ಎ ಎನ್ ಇರುತ್ತೆ. ಆ ಎ ಎನ್ನನ್ನು ನಾವು ಎಲ್ ಅಂತಲೂ ಕೂಡ ಕರಿತೀವಿ, ಕೊನೆಯ ಪದ ಎನ್ ಅಂತಲೂ ಕೂಡ ಕರಿತೀವಿ. ಹಾಗಾದರೆ ಹಿಂದಿನಿಂದ ಎನ್ನನೇ ಪದವನ್ನು ಕಂಡುಹಿಡಿಲಿಕ್ಕೆ ನಾವೊಂದು ಸೂತ್ರವನ್ನು ಬಳಸ್ತೀವಿ ನೋಡಿ ಮಕ್ಕಳೇ. ಹಿಂದಿನಿಂದ ಎನ್ನನೇ ಪದ, ಹಿಂದಿನಿಂದ ಎನ್ನನೇ ಪದ is equal to L minus N minus one into D ಅಂತ. ಓಕೆನಾ ಮಕ್ಕಳ? ಇಲ್ಲಿ ಕೇಳಿರುವಂಥದ್ದು ಕೊನೆಯ ಪದದಿಂದ ಇಪ್ಪತ್ತನೇ ಪದವನ್ನು ಕೇಳಿದರೆ, ಕೊನೆಯ ಪದದಿಂದ ಇಪ್ಪತ್ತನೇ ಪದ ನೋಡಿ, ಅಂದರೆ ಹಿಂದಿನಿಂದ ಹಿಂದಿನಿಂದ ಇಪ್ಪತ್ತನೇ ಪದ, ಇಪ್ಪತ್ತನೇ ಪದ is equal to ನೋಡಿ ಇಲ್ಲಿ ಎಲ್ ಅಂದರೆ ಬೇರೆ ಏನೂ ಅಲ್ಲ ಮಕ್ಕಳೇ, ಎಲ್ ಅಂತಂದರೆ ಎ ಎನ್ ಎ ಆಗಿರುತ್ತೆ ಮಕ್ಕಳೇ. ಎಲ್ ಅಂದರೆ ಎ ಎನ್ ಎ ಆಗಿರುತ್ತೆ. ಹಿಂದಿನಿಂದ ಇಪ್ಪತ್ತನೇ ಪದ is equal to L minus ಇಪ್ಪತ್ತನೇ ಪದ ಅಂತಂದಾಗ ಎನ್ ಜಾಗಕ್ಕೆ ಇಪ್ಪತ್ತು ಹಾಕ್ಕೊಳ್ತೀವಿ, ಮೈನಸ್ ಒನ್ ಇಂಟು ಡಿ ಅಂದರೆ ವ್ಯಾಲ್ಯೂ ನಿಮಗೆ ಕೊಟ್ಟಿದ್ದಾರೆ ಐದು ಅಂತ. ಓಕೆ, ಹಿಂದಿನಿಂದ ಇಪ್ಪತ್ತನೇ ಪದ ಎಷ್ಟು ಕೊಟ್ಟಿದ್ದಾರೆ ಮಕ್ಕಳೇ? ನೂರ ಐವತ್ತ ಏಳು is equal to ಎಲ್ಲ ಹಾಗೆ ಇರುತ್ತೆ, ಮೈನಸ್ ಇಪ್ಪತ್ತು ಮೈನಸ್ ಒಂದು ಅಂದರೆ ಹತ್ತೊಂಬತ್ತಾಗುತ್ತೆ, ಹತ್ತೊಂಬತ್ತೈದಲ ತೊಂಬತ್ತ ಐದಾಗುತ್ತೆ ಮಕ್ಕಳೇ. ನೂರ ಐವತ್ತೇಳರ ಕಡೆ ಮೈನಸ್ ತೊಂಬತ್ತೈದನೇ ಕಡೆ ಕಳಿಸಿದ್ರೆ ಪ್ಲಸ್ ಆಗುತ್ತೆ. There four L value ನಿಮಗೆ ಸಿಗುತ್ತೆ. L value is equal to ನೂರ ಐವತ್ತೇಳು ಪ್ಲಸ್ ತೊಂಬತ್ತ ಐದು is equal to ಎಷ್ಟು ಬರುತ್ತೆ ಮಕ್ಕಳೇ?
ಇನ್ನೂರ ಐವತ್ತ ಎರಡು. ಈ ಬಂದಿರೋಂಥ ಉತ್ತರವನ್ನು ನಾವು ಎ ಎನ್ ಅಂತ ತಗೊಳ್ತೀವಿ ಮಕ್ಕಳೇ. ಎರಡೂ ಕೂಡ ಒಂದೇ. ಎ ಎನ್ ಅಂದರೆ ಮತ್ತು ಎಲ್ ಅಂದರೆ ಎರಡನ್ನೂ ಕೂಡ ಒಂದೇ. ಈಗ ಎ ವ್ಯಾಲ್ಯೂನ ಕಂಡುಹಿಡ್ಕೋಬೇಕಾಗತ್ತೆ ಮಕ್ಕಳೇ. ಮೊದಲನೇ ಪದ ಎ ಬೇಕು. ಎ ಎನ್ನಲ್ಲಿ ಎ ಎನ್ ಸೂತ್ರವನ್ನು ನಾವು ಹಾಕಿದಾಗ A plus N minus one into D ಅನ್ನೋದು ಸೂತ್ರ. ನೋಡಿ, A N is equal to A plus N minus one into D ಅನ್ನೋದು ಸೂತ್ರ. ಎ ಎನ್ ಗೊತ್ತಾಗಿದೆ, ಎ ಗೊತ್ತಾಗಬೇಕು, ಎನ್ ಒಟ್ಟೆಷ್ಟು ಪದಗಳಿರ್ತವೆ ಮಕ್ಕಳೇ? ಐವತ್ತೊಂದು ಪದಗಳಿರುತ್ತೆ. ಈಗ ಈ ಎ ಎನ್ ಅನ್ನೋದು ಐವತ್ತೊಂದನೇ ಪದ ಆಗಿರುತ್ತೆ ಮಕ್ಕಳೇ. ಹಾಗಾದರೆ ಐವತ್ತೊಂದು ಪದಗಳನ್ನು ನಾವಿಲ್ಲಿ ಎನ್ ಆಗಿ ಪರಿಗಣಿಸಬೇಕು. ಎ ಎನ್ ಎಷ್ಟು? ಇನ್ನೂರ ಐವತ್ತೆರಡು is equal to A ಅಂದರೆ ಹಾಗೇ ಇರಲಿ, ಪ್ಲಸ್ ಎನ್ ಅಂದರೆ ಎಷ್ಟು ಮಕ್ಕಳೇ? ಐವತ್ತ ಒಂದು ಮೈನಸ್ ಸಾರಿ ಒಂದು ಇಂಟು ಡಿ ಅಂದರೆ ಐದು. ಸಿಂಪ್ಲಿಫಿಕೇಷನ್ ಮಾಡೋಣ ಮಕ್ಕಳೇ. ಇನ್ನೂರ ಐವತ್ತೆರಡನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ, is equal to ಎಯನ್ನು ಹಾಗೆ ಬರ್ಕೊಳ್ತೀನಿ, ಪ್ಲಸ್ ಐವತ್ತೊಂದರಲ್ಲಿ ಒಂದನ್ನು ಕಳೆದಿದ್ದು ಐವತ್ತಾಗತ್ತೆ ಇಂಟು ಐದು. ಸಿಂಪ್ಲಿಫಿಕೇಷನ್ ಮಾಡಿ ಇನ್ನೂರ ಐವತ್ತ ಎರಡು is equal to A plus ನೋಡಿ ಐವತ್ತು ಮತ್ತು ಐದನ್ನು ಗುಣಿಸಿದ್ರೆ ಇನ್ನೂರ ಐವತ್ತು ಸಿಗುತ್ತೆ. ಇನ್ನೂರ ಐವತ್ತೆರಡರ ಕಡೆ ಇನ್ನೂರ ಐವತ್ತನ್ನು ಈ ಕಡೆ ಕಳಿಸಿದ್ರೆ ಈಕ್ವಲ್ಸ್ನ ಎಡಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗುತ್ತೆ. So A is equal to ಇನ್ನೂರ ಐವತ್ತೆರಡು ಮೈನಸ್ ಇನ್ನೂರ ಐವತ್ತು is equal to two ಬರುತ್ತೆ ಮಕ್ಕಳೇ. Therefore A is equal to two ಬಂತು. ನಮಗೆ ಡಿ ವ್ಯಾಲ್ಯೂ ಮುಂಚೆನೇ ಗೊತ್ತಿದೆ, ಎಷ್ಟು? ಐದು. ಅದನ್ನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಎ ಪಿಯನ್ನು ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. So A P is equal to A, A plus D, A plus two D, A plus three D etcetera ಈ ರೀತಿ ಮಾಡಬೇಕು ಅಲ್ವಾ ಮಕ್ಕಳ? ಸಬ್ಸ್ಟಿಟ್ಯೂಟ್ ಮಾಡಿ. ಎ ವ್ಯಾಲ್ಯೂ ಎರಡು, ಎರಡು ಪ್ಲಸ್ ಡಿ ವ್ಯಾಲ್ಯೂ ಐದು, ಎ ಅಂದರೆ ಎರಡು ಪ್ಲಸ್ ಎರಡನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ, ಡಿ ಅಂದರೆ ಐದು, ಎ ಅಂದರೆ ಎರಡು ಪ್ಲಸ್ ಮೂರು ಹಾಗೆ ಇದೆ, ಡಿ ಅಂದರೆ ಐದು ಎಕ್ಸೆಟ್ರಾ. ಸಿಂಪ್ಲಿಫಿಕೇಷನ್ ಮಾಡಿ ಮಕ್ಕಳೇ. ಎ ಪಿ ಬರ್ತಾ ಇದೆ. A P is equal to ಎರಡು ಕಮ ಐದು ಎರಡು ಏಳು ಕಮ ಐದೆರಡು ಹತ್ತು ಎರಡು ಹನ್ನೆರಡು ಕಮ ಐದು ಮೂರು ಹದಿನೈದು ಹದಿನೈದು ಎರಡು ಹದಿನೇಳು ಎಕ್ಸೆಟ್ರಾ. ಇದನ್ನು ಸಮಾಂತರ ಶ್ರೇಢಿ ಅಂತ ಕರಿತೀವಿ ಮಕ್ಕಳೇ. ಈ ಲೆಕ್ಕವನ್ನು ಇನ್ನೊಂದು ಥರದಲ್ಲೂ ಕೂಡ ಬಿಡಿಸ್ಬೋದು ನೋಡಿ ಮಕ್ಕಳೇ.
ಹಿಂದಿನಿಂದ ಎಷ್ಟನೇ ಪದ ಅಂತ ಕೇಳಿದರೆ ಮಕ್ಕಳೇ? ಇಪ್ಪತ್ತನೇ ಪದ ಅಂತ ಕೇಳಿರುವಂಥದ್ದು, ಹೌದಲ್ವಾ? ಈಗ ನಮಗೆ ಶ್ರೇಣಿಯ ಮೊದಲನೇ ಪದದಿಂದ ಇಷ್ಟನೇ ಪದ ಅಂದರೆ ಎನ್ನನೇ ಪದ ಅಂತ ಕೇಳಿದಾಗ ನಮಗೆ ಸೂತ್ರವನ್ನು ಹಾಕುವಂಥದ್ದು ನಮಗೆ ಗೊತ್ತಿದೆ. ಹಾಗಾದರೆ ಹಿಂದಿನಿಂದ ಅಂತ ಕೇಳಿದಾಗ ನೋಡಿ ನೋಡಿ ಹಿಂದಿನಿಂದ ಇಪ್ಪತ್ತನೇ ಪದ ಅಂತ ಕೇಳಿದಾಗ ಅದು ಮುಂದಿನಿಂದ ಎಷ್ಟನೇ ಪದ ಆಗಿರುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಹಿಂದಿನಿಂದ ಇಪ್ಪತ್ತನೇ ಪದ ಬರಬೇಕು ಅಂತಂದರೆ ಒಟ್ಟು ಎಷ್ಟು ಪದಗಳಿದ್ದಾವೆ ಮಕ್ಕಳೇ? ಐವತ್ತ ಒಂದು ಪದಗಳಿದ್ದಾವೆ. ಅದರಲ್ಲಿ ಈಗ ನಾವು ನೋಡ್ತಿರೋಂಥದ್ದು ಎಷ್ಟನೇ ಪದ? ಇಪ್ಪತ್ತನೇ ಪದ ಅಂತ ಕರಿತಾ ಇದ್ದೀವಿ. ಹಾಗಾದರೆ ಆ ಇಪ್ಪತ್ತನ್ನು ಕಳೆಯೋಣ. ಐವತ್ತೊಂದರಲ್ಲಿ ಇಪ್ಪತ್ತನ್ನು ಕಳೆದ್ರೆ ನಿಮಗೆ ಮೂವತ್ತೊಂದು ಸಿಗುತ್ತೆ. ಈ ರೀತಿ ಕಳೆದಾಗ ಒಂದನ್ನು ನೀವೇ ಸೇರಿಸ್ಕೊಳ್ಬೇಕಾಗತ್ತೆ ಮಕ್ಕಳೇ. ಮೂವತ್ತೊಂದು ಪ್ಲಸ್ ಒಂದು is equal to ಮೂವತ್ತ ಎರಡು. ಅಂದರೆ ಶ್ರೇಣಿಯಲ್ಲಿ ನೀವು ಮುಂದಿಂದ ಮೂವತ್ತೆರಡನೇ ಪದವನ್ನು ಕಂಡುಹಿಡ್ಕೊಂಡ್ರೆ ಆಯಿತು ಮಕ್ಕಳೇ. ಅರ್ಥ ಆಯ್ತಾ? ಶ್ರೇಣಿಯಲ್ಲಿ ಮುಂದಿನಿಂದ ಮೂವತ್ತೆರಡನೇ ಪದವನ್ನು ನೀವೀಗ ಕಂಡುಹಿಡ್ಕೊಳ್ಬೇಕು. ಮೂವತ್ತ ಎರಡನೇ ಪದ, ಹಿಂದಿನಿಂದ ಇಪ್ಪತ್ತನೇ ಪದ ಮುಂದಿನಿಂದ ಎಷ್ಟನೇ ಪದ ಆಗಿರುತ್ತೆ ಮಕ್ಕಳೇ? ಮೂವತ್ತೆರಡನೇ ಪದ ಆಗಿರುತ್ತೆ. ಹಾಗಾದರೆ ಹಿಂದಿನಿಂದ ಇಪ್ಪತ್ತನೇ ಪದ ಎಷ್ಟು? ನೂರ ಐವತ್ತೇಳು ಅಂತ ಕೊಟ್ಟಿದ್ದರು. ಹಾಗಾದರೆ ಮುಂದಿನಿಂದ ಮೂವತ್ತೆರಡನೇ ಪದ ನೋಡಿ, ಶ್ರೇಣಿಯಲ್ಲಿ ಮೂವತ್ತ ಎರಡನೇ ಪದ ಎಷ್ಟಾಗಿದೆ ಮಕ್ಕಳೇ? ನೂರ ಐವತ್ತೇಳು ಅಂತಲೇ ತಗೊಳ್ಬೇಕು. ಮೂವತ್ತೆರಡನೇ ಪದವನ್ನು ನಾವು ಎ ಪ್ಲಸ್ ಮೂವತ್ತ ಒಂದು ಇಂಟು ಡಿ ಅಂತ ಬರಿಬೋದು. ಮೂವತ್ತೆರಡನೇ ಪದವನ್ನು ಎ ಪ್ಲಸ್ ಮೂವತ್ತೊಂದು ಡಿ is equal to ನೂರ ಐವತ್ತೇಳು ಅಂತ ಬರಿತೀವಿ ಮಕ್ಕಳೇ. ಎ ಕಂಡುಹಿಡಿಬೇಕಾಗಿದೆ. ಎ ಪ್ಲಸ್ ಮೂವತ್ತೊಂದು ಹಾಗೆ ಇರುತ್ತೆ. ಡಿ ಅಂದರೆ ಏನು ಮಕ್ಕಳೇ? ಐದು is equal to ನೂರ ಐವತ್ತ ಏಳು. ನೋಡಿ, ಎ ಪ್ಲಸ್ ಐದೊಂದ್ಲ ಐದು, ಐದು ಮೂರ್ಲ ಹದಿನೈದು, ನೂರ ಐವತ್ತೈದು is equal to ನೂರ ಐವತ್ತ ಏಳು. ಇಲ್ಲಿ ಎ ಬೇಕಾಗಿದೆ. ಎ is equal to ನೂರ ಐವತ್ತೇಳನ್ನ ಹಾಗೆ ಬರ್ಕೊಳ್ತಾ ಇದ್ದೀನಿ. ಈಕ್ವಲ್ಸ್ನ ಎಡಭಾಗದಲ್ಲಿರುವಂಥ ನೂರ ಐವತ್ತೈದನ್ನ ಈಕ್ವಲ್ಸ್ನ ಬಲಭಾಗಕ್ಕೆ ತರ್ತಾ ಇದ್ದೀನಿ. ಮೈನಸ್ ನೂರ ಐವತ್ತೈದು ಆಯಿತು. ಎ ವ್ಯಾಲ್ಯೂ ನೂರ ಐವತ್ತೇಳರಲ್ಲಿ ನೂರ ಐವತ್ತೈದು ಕಳೆದ್ರೆ ನಿಮಗೆ ಎರಡು ಸಿಗುತ್ತೆ. ಎ ವ್ಯಾಲ್ಯೂ ಸಿಕ್ತು. ಡಿ ವ್ಯಾಲ್ಯೂ ಗೊತ್ತಿದೆ ಮಕ್ಕಳೇ. ಡಿ ಎಷ್ಟು ಕೊಟ್ಟಿದ್ದಾರೆ ಅವರು? ಐದು ಅಂತ ಕೊಟ್ಟಿದ್ದಾರೆ. ಎ ವ್ಯಾಲ್ಯೂ ಮತ್ತು ಡಿ ವ್ಯಾಲ್ಯೂ ಕೊಟ್ಟಿರೋದ್ರಿಂದ ಈ ಎರಡು ವ್ಯಾಲ್ಯೂಸ್ ಬಂದಾಗ ನಾವು ಎ ಪಿಯನ್ನು ಬರಿಬೋದು. A P is equal to A, A plus D, A plus two D ಈ ಫಾರ್ಮುಲಾವನ್ನು ಹಾಕ್ಕೊಳ್ತೀರಾ. ಎ ವ್ಯಾಲ್ಯೂ ಟು, ಹಾಗೆಯೇ A value two, D value five, A value two, two ಹಾಗೆ ಬರ್ಕೊಳ್ತಾ ಇದ್ದೀವಿ, ಡಿ ವ್ಯಾಲ್ಯೂ ಫೈವ್. ನೋಡಿ, ಎರಡು ಐದು ಎರಡು ಏಳು, ಐದರೆಲ್ಲ ಹತ್ತು, ಎರಡು ಹನ್ನೆರಡು ಎಕ್ಸೆಟ್ರಾ. ನೋಡಿ, ಎರಡು ಶ್ರೇಣಿಗಳು ಸೇಮ್ ಬಂತು ಮಕ್ಕಳೇ.
ಎರಡೂ ವಿಧಾನದಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ವಿಧಾನವನ್ನು ಅನುಸರಿಸಿ.